ಪ್ರಾಣನಾಯಕಿ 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 ನಾಗವೇಣಿ ನಾಗವೇಣಿ ಕೇಳೆಲೆ ನಾನು ವೇಣುಗೋಪಾಲ ಕಾಣೆ, ನಾನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಕಾಣೆ.
ಹಾಗೆ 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 ಓ ಪ್ರಾಣ ನಾಯಕಿ.
ನಾಗವೇಣಿ ಕೇಳೆ, ನಾಗವೇಣಿ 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 ಕೇಳೆಲೆ ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಹಾಗೆ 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 ನೋಡುವ, ಅಲ್ಲ, ವೇಣುಗೋಪಾಲ ನೋಡುವ ಹಾಗೆ.
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ಇಲ್ಲ, ನಿಮ್ಮ ಅಪ್ಪ ಇದ್ದ ರೀತಿ ತೋರ್ಸ ವಾಸ್ತವದ ವೇಣುಗೋಪಾಲ. ಹಾಗೆ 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 ಹಾಗೆ.
ಏ ಸಾಕ, ಎಷ್ಟು ಸರಿ ಹೇಳೋದು ಅದೇ?
ಎಂತದ್ದು?
ಅದೇ ಎಷ್ಟು ಸರಿ ಹೇಳ್ತಿರೋದು?
ಹೇಳಿದ್ದೇ ಹೇಳುವುದು
ಅದು ಎಂತ?
ಬೇಡವಾ?
ಬೇಡ ಅಂತ.
ಸಾಕ?
ಹಾ.
ಇದು ಕೊನೆಗೆ ಪಾಪ ಒಳಗೆ ಹಾಕಿಕೊಟ್ರು ಹಾಗೆ ಹೇಳ್ತಾರ. ಎಂತಕ್ಕೆ ಆ ಮುಖದ್ದೆಲ್ಲ ನಂಗೆ ಸುಮ್ಮನೆ ನಂಗೆ ಬೇಡ, ಸುಮ್ಮನೆ ಎಂತಕ್ಕೆ ಅದು ಹೇಳ್ತಾರ?
ಹಾ. ಹಾ.
ಏನ್ ಧರ್ಮಕ್ಕೆ ಹೇಳ್ತಾರ ನೀವು?
ಹೌದು.
ಅಲ್ಲಲ್ಲ, ನೀವು ನನ್ನ ಸಂಬಳ ತಗೊಳ್ಳೋದಿಲ್ವಾ?
ಅದು ಹೌದು.
ಅಲ್ಲ, ನೀವು ಹೇಳಿ, ಸೇವೆಗೆ ಒಂದದ್ದ ಲೋಕೋದ್ಧಾರಕ್ಕೆ ಹೇಳಿ.
ಹಾ.
ಅಲ್ಲಲ್ಲ, ಎಷ್ಟು ಜನ ಇದ್ರು ಎನ್ನುವುದು ಮುಖ್ಯ ಅಲ್ಲ, ಮೊದಲೇ ಹೇಳಿದ್ದೆ ನಾನು.
ಹಾಗೆಂತ? ಹಾ.
ಹಾ, ತಕೊಂಡದಕ್ಕೊಂದು ಸಾರ್ಥಕತೆ ಬೇಕು.
ಹಾ.
ಏನ?
ಹಾ.
ಹಾ, ಈಗ ಅಂದ್ಕೂಡಲೇ ನಿಮಗೆ ಸಂತೋಷ ಆಗುದು. ಹಾ, ನೋಡೇ ಬಿಡುವ.
ಹಾ.
ಕೂಡಿದ್ರೆ ಹೇಳಿ, ಇಲ್ಲದೆ ಹೋದ್ರೆ ನಿಮ್ಮ ಅಗತ್ಯ ಇಲ್ಲ. ಆ ಒಳಗೋದ ಭಾಗವತರಲ್ಲೇ ಮಲ್ಕೊಂಡಿದ್ರು ಅವ್ರು. ಮತ್ತೆ 1.5 ಕೊಟ್ಟರೆ ಬರ್ತಾರೆ ಮತ್ತೆ. ನೋಡುವ.
ಬೇಡ ಬೇಡ, ಬೇಡ.
ಅಲ್ಲಿ ಹೇಳ್ತೀರಾ? ಹಾ, ಹೇಳಿ. ಹಾ.
ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ನೋಡು ನೋಡು, ಹಾಗೆ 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 ಹಾಗೆ.
ವೇಣುಗೋಪಾಲನು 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 ಕಾಣೆ.
ಏ, ಇದು ಅಜ್ಜಿಂದ ನೆನಪು ಮಾಡ್ತಾಳ. ನಂಗೆ ಇದು ಸಾಕಾಗ್ಲಿಲ್ಲ. ನಿನ್ನ ವೇಣು ಯಾವ ರೀತಿ ಬರ್ತದೆ ನೋಡ್ತೇನೆ ನಾನು.
ಅಜ್ಜ ಉಗ್ರಸೇನ.
ಹಾ, ಅವ್ರ ತಕ ನೋಡುವ.
ಹೌದಾ?
ಅದೇ ನಾವು ನೆನಪು ಮಾಡ.
ವೇಣುಗೋಪಾಲನು ವೇಣುಗೋಪಾಲನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಕಾಣೆ.
ಹಾಗೆ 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 ಹಾಗೆ. ನೋಡು ಹಾಡ, ನೋಡು ನೋಡು ನೋಡು, ಹಾಗೆ ನೋಡು.
ಪ್ರಾಣನಾಯಕಿ ನಾಗವೇಣಿ ಕೇಳೆಲೆ ನಾನು, ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ.
ನಂಗೆ ವೇಣುಗೋಪಾಲ. ನೀನು ವೇಣುಗೋಪಾಲ.
ವೇಣುಗೋಪಾಲನು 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 ಕಾಣೆ.
ಹಾಗೆ ಹಾಗೆ. ಹಾ.
ಗೋಪಾಲ ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಕಾಣೆ.
ಮತ್ತೆ ಸ್ವಲ್ಪ ಹ್ಯಾ ಹ್ಯಾ ಅಂತ ಹೋಯ್ತೆ.
ವೇಣುಗೋಪಾಲ ನೀನಾದರೊಳ್ಳಿತು ನಿನ್ನ ತಾಣದಿ ಪಶುಪಕಾಯೇ.